ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ದಿನಗಳಲ್ಲಿ ನಮ್ಮ ಅಡಿಕೆ ಬೆಳೆಗಾರರಿಗೆ ಆತಂಕ ಹುಟ್ಟಿಸಿರುವಂಥ ರೋಗ ಯಾವುದಪ್ಪ ಅಂತಂದ್ರೆ ಸುಳಿ ಕೊಳೆ ರೋಗ. ಇದನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು ಬೇರು ಸಮೇತ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಮ್ಮ ನಮ್ಮೆಲ್ಲ ಕೃಷಿ ಮಿತ್ರರಿಗೂ ಅಡಿಕೆ ಬೆಳೆಗಾರರಿಗೂ ವಿಡಿಯೋ ಮುಖಾಂತರ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಅಡಿಕೆ ತೋಟದಲ್ಲಿ ಕಂಡುಬರುವಂಥ ಕೊಳೆ ರೋಗ ಯಾವ ರೀತಿ ನಾವು ಔಷಧೋಪಚಾರ ಇಲ್ಲದೆ ಇದನ್ನು ಕ್ರಮೇಣವಾಗಿ ಹತೋಟಿ ಮಾಡಿಕೊಳ್ಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಮತ್ತು ಹಾಗೆ ನನ್ನ ಸ್ನೇಹಿತರು ಯಾರೆಲ್ಲ ನನ್ನ ವಿಡಿಯೋಗಳನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಇರಲಿ ಅಂತ ಹೇಳಿಕೊಂಡು ಬಾಜು ಇರುವ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ಫಸ್ಟ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವ್ರಿ. ಬಂದ್ರೆ ನಿಮಗೂ ಒಳ್ಳೆ ಮಾಹಿತಿ ಸಿಗ್ತಾವಂತ ಅಂದ್ಕೊಂಡು ವಿಡಿಯೋನ ನೋಡ್ಕೊಂಬರೋಣ. ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸುಳಿ ಕೊಳೆ ರೋಗದಿಂದ ನಾವು ಅಡಿಕೆ ಗಿಡ ಗಿಡಗಳನ್ನ ಮುಕ್ತಿ ಮಾಡಬೇಕಪ್ಪ ಮತ್ತು ಹತೋಟಿ ತರಬೇಕಪ್ಪ ಅಂತಂದ್ರೆ ಏನು ಮಾಡಬೇಕು ಮೊದಲನೇದಾಗಿಪ್ಪ ಅಂತಂದರೆ, ಅಡಿಕೆ ತೋಟದಲ್ಲಿ ಸರಿಯಾಗಿ ನೀರು ಹೋಗುವಾಗೆ ಬಸಿ ಕಾವಲೆ ಕೊಡಬೇಕು. ಯಾಕಂದ್ರೆ ಹೆಚ್ಚಾನೆಚ್ಚು ನೀರು ಈ ಅಡಿಕೆ ತೋಟದಲ್ಲಿ ನಿಲ್ಲೋದ್ರಿಂದ ಈ ಫಂಗಿಸೈಡ್ ವೈರಸ್ಗಳು ಭೂಮಿಯಲ್ಲಿ ಉತ್ಪಾದನೆಯಾಗಿ ಅಡಿಕೆ ಮರಗಳಿಗೆ ಇದು ಸುಳಿ ಕೊಳೆ ರೋಗ ಹರಡಾಕ ಇದು ಒಂದು ಕಾರಣ ಆಗಿರ್ತೈತಿ. ಮತ್ತು ಎರಡನೇದ್ದು ಏನಪ್ಪ ಅಂತಂದ್ರೆ, ಅಡಿಕೆ ಸಸಿಗಳಿಗೆ ಸಾರಜನಕ ಮಿತವಾಗಿ ಕೊಡ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಕೊಡ್ಬೇಕು. ಏನಪ್ಪ ಏನು ಮಾಡ್ತೇವೆ ಅಂತಂದ್ರೆ, ಬ್ಯಾಸ್ಗೆ ಟೈಮ್ನಲ್ಲಿ ನಾವು ಹೆಚ್ಚಾನೆಚ್ಚು ಈ ಅಡಿಕೆ ಸಸಿಗಳಿಗೆ ಅದಕ್ಕೆ ಬೇಕಾದಷ್ಟು ನೀರು ಕೊಟ್ಟರಷ್ಟೇ ಅದಕ್ಕೆ ಅಮೃತ ಆಗ್ತೈತಿ. ಇಲ್ಲ ಅಂದ್ರೆ ಅತಿ ಆದ್ರೆ ವಿಷಾನೂ ಆಗ್ತೈತಿ ನೀರು. ಅದಕ್ಕಾಗಿ ಈ ಮಿತವಾಗಿ ನೀರು ಕೊಡ್ರಿ ಅಡಿಕೆ ತೋಟಗಳಿಗೆ. ಮತ್ತು ಮಳೆಗಾಲದಲ್ಲಿ ಏನಾಗ್ತೈತಿ ಅಂತಂದ್ರೆ, ಹೆಚ್ಚಿಗೆ ಮಳೆ ಬೀಳುವ ಪ್ರದೇಶದಲ್ಲಿ ಇರುವಂಥ ಈ ತೋಟಗಳಿಗೆ ಇದು ಹೆಚ್ಚಾನೆಚ್ಚು ಇದೊಂದು ಸುಳಿ ಕೊಳೆ ರೋಗ ಕಾಡ್ತೈತಿ. ಯಾ ಯಾವ ಕಾರಣಕ್ಕೆ ಕಾಡ್ತೈತಪ್ಪ ಅಂತಂದ್ರೆ, ಈ ಅಡಿಕೆ ಗಿಡದ ಸುಳಿಗಳಿಗೆ ನೀರು ಒಳಗ ಒಳಗಡೆ ಹೋಗ್ತೈತಿ.
ಇಲ್ಲಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಅಡಿಕೆ ಸಸಿಗಳ ಸುಳಿ ಒಳಗೆ ನೀರು ಹೋದಾಗ ಅಲ್ಲೇ ನೀರು ನಿಂತ್ಕೊಂಡ್ಬಿಡ್ತೈತಿ. ನೀರು ನಿಂತ್ಕೊಂಡು ಅಲ್ಲೇ ಫಂಗಿಸೈಡ್ ಅಥವಾ ಈ ವೈರಸ್ಗಳು ಜಾಸ್ತಿ ಅಲ್ಲೇ ಉದ್ಭವ ಆಗಿ ಏನಾಗ್ಬಿಡ್ತೈತೆ ಅಂದ್ರೆ ಅಲ್ಲೇ ಅಡಿಕೆ ಗಿಡಕ್ಕೆ ಗಡ್ಡಿ ಬರಕ್ಕೆ ಶುರು ಆಗ್ಬಿಡುತ್ತೆ. ಸುಳಿ ಬೇರೆ ಸುಳಿ ಕೀಳಂಗೇ ಇಲ್ಲ. ಅಲ್ಲಿ ಗಡ್ಡಿ ಯಾಕೆ ಬ ಗಡ್ಡಿ ಥರ ಯಾಕೆ ಆಗ್ತೈತೆ ಅಂತಂದ್ರೆ ಸುಳಿ ಕೀಳೋ ಅಂಶದ ಎಲ್ಲ ಅಲ್ಲೇ ನಿಂತ್ಕೊಂಡ್ಬಿಡ್ತೈತಿ. ನಿಂತ್ಕೊಂಡಾಗ ಅಲ್ಲೇ ಗಡ್ಡಿಯಾಗಿ ಅಲ್ಲಿ ವೈರಸ್ ಉತ್ಪತ್ತಿ ಉತ್ಪಾದನೆ ಆಗಿ ಬೇರೆ ಸುಳಿ ಕೀಳಾಕ ಆಗೋದೇ ಇಲ್ಲ ಅಡಿಕೆ ಸಸಿಗಳಿಗೆ. ಹಿಂಗೆ ಕೀಳಕ್ಕಾಗ್ಲಾರ್ದೆ ಏನಾಗ್ಬಿಡುತ್ತೆ, ಅಲ್ಲೇ ಕೊಳೆತು ಆ ಅಡಿಕೆ ಗಿಡ ಅಲ್ಲೇ ನಾಶ ಆಗುವಂಥ ಒಂದು ಕಾರಣ ಆಗ್ತದೆ. ನಾಶ ಆಗಕ್ಕೆ ಒಂದು ಅದೇ ಕಾರಣ. ಇದನ್ನು ಸರಿಯಾದ ರೀತಿಯಲ್ಲಿ ನಾವು ಅಡಿಕೆ ಗಿಡಕ್ಕೆ ಚಿಕಿತ್ಸೆ ಕೊಟ್ಟರೆ ಇದನ್ನು ಸಂಪೂರ್ಣವಾಗಿ ನಾವು ಹತೋಟಿ ಮಾಡ್ಬೋದು. ಮೊದಲು ಯಾವ ರೀತಿ ಗಿಡ ಇತ್ತು ಅದೇ ರೀತಿ ಗಿಡ ನಾವು ಉತ್ತಮ ಪಡಿಸ್ಕೋಬೋದು ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಅಡಿಕೆ ಸಸಿಗೆ ಈ ಕೊಳೆ ರೋಗ ಬಂದಿದೆ. ಇದು ನೋಡಿ, ಇಲ್ಲಿ ಇದು ಸುಳಿ ಅಂತೂ ಕೊಳತು ಹೋಗ್ಬಿಟ್ಟೈತಿ. ಈ ರೀತಿ ಆದಾಗ ಏನು ಮಾಡಬೇಕಪ್ಪ ಅಂದ್ರೆ ಮೊದಲು ನಾವು ಆ ಸುಳಿಯನ್ನು, ಆ ಅಡಿಕೆ ಗಿಡಕ್ಕೆ ಬಂದಿದ್ದ ಕೊಳೆ ರೋಗದ ಸುಳಿಯನ್ನು ಎಲ್ಲ ಹಿರಿದು ತೆಗೆದು ಬಿಡ್ಬೇಕು. ಅದನ್ನು ತೆಗೆದು ಅದನ್ನು ತೋಟದಿಂದ ಬೇರೆ ಕಡೆನ ಬೇರೆ ದೂರನ ಒಗಿಬೇಕು. ಅದನ್ನು ಅಲ್ಲೇ ಇಲ್ಲೇ ತೋಟದಲ್ಲಿ ಒಗಿಬಾರ್ದು. ತೋಟದಲ್ಲಿ ಒಗೆದ್ರೆ ಮತ್ತೆ ಅದು ಫಂಗಿಸೈಡ್ ವೈರಸ್ ಮತ್ತು ಗಿಡಗಳಿಗೆ ಅಂಟುವಂಥ ಅದು ಒಂದು ಕಾರಣ ಆಗ್ತದೆ. ಅದಕ್ಕಾಗಿ ಸ್ನೇಹಿತರೆ, ಇಲ್ಲಿ ನಾವು ಈ ಗಿಡಕ್ಕೆ ಬಂದಿದೆಯಲ್ಲ, ಇದನ್ನು ಏನು ಮಾಡ್ಬೇಕು, ಸಂಪೂರ್ಣವಾಗಿ ಆ ಕೊಳೆ ಬಂದ ಕಾಂಡವನ್ನು ಎಲ್ಲ ಕಡಿದು ತೆಗೆದು ಬಿಡ್ಬೇಕು. ಕುಡುಗೋಲಿಂದ ಎಲ್ಲ ಪೂರ ಸವರಿ ಬಿಡ್ಬೇಕು. ಅದನ್ನು ಎಲ್ಲಿ ನೀರು ನಿಂತಿರ್ತೈತಲ್ಲ ಅಲ್ಲಿವರೆಗೂ ಅದನ್ನು ಸ ಸರಾಗವಾಗಿ ಅದನ್ನು ಪೂರ್ತಿ ತೆಗೆದು ಹಾಕಿಬಿಡ್ರಿ. ಅದನ್ನು ಕುಡುಗೋಲಿಂದ ಆಗಲಿ ನಿಮ್ಮ ಈ ತೋಟದಲ್ಲಿ ಮಾಡುವಂಥ ಕೆಲಸದ ಸಾಮಾನುಗಳು ಇದ್ದೇ ಇರ್ತಾವೆ. ಆ ಕುಡುಗೋಲಾಗಲಿ ಇನ್ನಿತರೆ ಕಂದ್ಲಿ ಆಗಲಿ ನಮ್ಮಲ್ಲಿ ಇರುವಂಥ ಈ ವಸ್ತುಗಳಿಂದ ಅದನ್ನು ಪೂರ್ತಿ ಅದನ್ನು ಸವರಿ ತೆಗೆದು ಬಿಡ್ರಿ. ಎಲ್ಲಿ ತನಪ ಅಂತಂದ್ರೆ ಅದು ಎಲ್ಲಿ ತನ ವೈರಸ್ ಇರ್ತೈತಿ, ಕೊಳೆ ಇರ್ತೈತಿ, ಕಪ್ಪು ಕಲೆ ಇರ್ತೈತಿ, ಅಲ್ಲಿವರೆಗೂ ಅದನ್ನು ಪೂರ್ತಿ ಸವರಿ ಹೊರಗಡೆ ಒಗಿರಿ ದೂರ. ಹೊರಗಡೆ ಒಗೆದ ನಂತರ ಬಿಳಿ ಆಗ್ಬೇಕದು. ಅಡಿಕೆ ತೋದು ಗಿಡದ ಈ ಕಾಂಡ ಇರ್ತೈತಲ್ಲ ಮೇಲ್ಭಾಗ ಎಲ್ಲ ಪೂರ್ತಿ ಬಿಳಿ ಆಗಂಗೆ ಎಲ್ಲ ಪೂರ್ತಿ ಸವ್ರಿ ತೆಗೆದು ಒಗೆದು ಹೊರಗಡೆ ಇದನ್ನು ಹಾಗೆ ಬಿಡ್ಬೇಕು. ಈ ರೀತಿ ಮಾಡಿಕೊಂಡ್ರೆ ಮತ್ತು ನಿಮ್ಗೆ ಏನಾದರೂ ಈ ತೋಟಗಾರಿಕೆ ತಜ್ಞರು ಭೇಟಿ ಆದರೆ ಅವುಗಳಿಗೆ ಮತ್ತು ಫಂಗಿಸೈಡ್ ಔಷಧಿಗಳು ಸಿಗ್ತಾವೆ. ಅದನ್ನು ಬೇರುಗಳಿಗೆ ಹಾಕಿದ್ರೆ ಮತ್ತು ಇದನ್ನು ಕಂಟ್ರೋಲ್ ನೂರಕ್ಕೆ ನೂರು ಕಂಟ್ರೋಲಿಗೆ ಬರ್ತೈತಿ ಗೆಳೆಯರೆ. ಈ ರೀತಿ ಮಾಡೋದ್ರಿಂದ ಈ ನಾವು ಅಡಿಕೆ ಗಿಡನ ಈ ರೀತಿ ಚೂಪ್ ಮಾಡ್ಕೊಂಬಿಟ್ರೆ ಮಳೆ ಮಳೆ ಬಂದಾಗ ನೀರು ಹೊರಗಡೆ ಹೋಗ್ತೈತಿ ಮತ್ತು ಅದಕ್ಕೆ ಈ ಸುಳಿ ಬಿಡಾಕ ಚಾನ್ಸ್ ಬರ್ತೈತಿ. ಮತ್ತು ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಗಿಡಗಳು ಆಗ್ತಾವೆ. ಇಲ್ಲಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ರೀತಿ ನಾನು ಚಿಕಿತ್ಸೆ ಕೊಟ್ಟ ನಂತರ ಯಾವ ರೀತಿ ಆಗಿದೆ ನೋಡಿ ಸ್ನೇಹಿತರೆ. ಮೊದಲು ಯಾವ ರೀತಿ ಇತ್ತು ಗಿಡ ಅದೇ ರೀತಿ ಆಗ್ತೈತಿ. ಈ ರೀತಿ ಮಾಡೋದ್ರಿಂದ ಸ್ನೇಹಿತರೆ ಈ ಅಡಿಕೆ ತೋಟಗಳಿಗೆ ಈ ಸುಳಿ ಕೊಳೆ ರೋಗನ ಬಿಡೋದ್ರಿಂದ ನಾವು ಕಂಟ್ರೋಲ್ ಮಾಡ್ಬೋದು ಗೆಳೆಯರೆ, ಮತ್ತು ಹತೋಟಿನೇ ಮಾಡ್ಬೋದು. ಮತ್ತು ಹಾಗೆ ಗೆಳೆಯರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.